ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋದಲ್ಲಿ ನಮ್ಮ ಕೂದಲನ್ನ ನಾವು ಯಾವ ರೀತಿ ಕಂಡೀಷ್ನರೇ ಯೂಸ್ ಮಾಡದೆ ಮನೆಯಲ್ಲೇ ಇರೋ ಪದಾರ್ಥ ಯೂಸ್ ಮಾಡ್ಕೊಂಡು ಸ್ಟ್ರೈಟನಿಂಗ್ ಮಾಡ್ಕೊಳ್ಳೋದು, ಸ್ಮೂತಿನಿಂಗ್ ಮಾಡ್ಕೊಳ್ಳೋದು ಮತ್ತು ಕೂದಲು ಯಾವ ರೀತಿ ಬೇಗ ಬೆಳೆಸ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಗಾಯ್ಸ್. ಅಷ್ಟೇ ಅಲ್ಲ, ನಮ್ಮ ಕೂದಲು ಏನಾದರೂ ಡ್ಯಾಮೇಜ್ ಆಗಿದ್ದರೆ ಅದು ಕೂಡ ಸರಿಯಾಗುತ್ತೆ. ಇನ್ನು ಇದರಿಂದ ತುಂಬ ಬೆನಿಫಿಟ್ ಇದೆ, ಅದನ್ನು ಹೇಳ್ತಾ ಹೋಗ್ತೀನಿ. ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ ಗಾಯ್ಸ್? ವಿಡಿಯೋ ಶುರು ಮಾಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ, ಇದನ್ನು ಹೇಗೆ ತಯಾರಿಸ್ಕೊಳ್ಳೋದು ಅಂತ ಫಸ್ಟ್ ತೋರಿಸ್ತೀನಿ. ಆಮೇಲೆ ಇದರಿಂದ ಏನೇನು ಬೆನಿಫಿಟ್ ಅಂತ ಮತ್ತೆ ನೆಕ್ಸ್ಟ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ ಗಾಯ್ಸ್. ಅದು ಯಾವುದು ಅಲ್ಲ, ನನ್ನ ಫೇವ್ರೆಟ್ ಅಲೋವೆರಾ. ಎಸ್, ಇದು ನಾನೇ ಬೆಳೆದಿರೋದು, ನಮ್ಮ ಮನೆ ಹತ್ರ ಇರೋ ಅಂಥದ್ದು. ಇದು ಅಲೋವೆರಾ ಪ್ಲ್ಯಾಂಟು. ಬನ್ನಿ, ನನ್ನ ಕೂದಲಿಗೆ ಎಷ್ಟು ಬೇಕು ಅಷ್ಟು ನಾನು ಕಟ್ ಮಾಡ್ಕೋತೀನಿ. ನಿಮ್ಮ ಕೂದಲಿಗೆ ಎಷ್ಟೇ ಬೇಕಾಗ್ಬೋದು ನೋಡಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ 2 ಎಳೆಯಷ್ಟು ಕಟ್ ಮಾಡ್ಕೋತೀನಿ, ಯಾಕೆಂದರೆ ನನ್ನ ಕೂದಲು ನಿಮಗೆ ಗೊತ್ತು ಸಣ್ಣ ಇದೆ. ಸೊ ಹಾಗಾಗಿ ಫ್ರೆಂಡ್ಸ್, ನೀವು ನಮ್ಮ ಮನೆ ಹತ್ರ ಅಲೋವೆರಾ ಪ್ಲ್ಯಾಂಟ್ ಇಲ್ಲ, ನಾವು ಅಲೋವೆರಾ ಪ್ಲ್ಯಾಂಟ್ ಬಳಸಿಲ್ಲ, ಆರ್ಟಿಫಿಷಿಯಲ್ ಯೂಸ್ ಮಾಡ್ಬೋದಾ ಅಂತ ಥಿಂಕ್ ಮಾಡ್ತಿರ್ತೀರ. ಎಸ್, ಆರ್ಟಿಫಿಷಿಯಲ್ ಕೂಡ ಯೂಸ್ ಮಾಡ್ಬೋದು, ಆದರೆ ಬೆಟರ್ ಈ ಥರ ನ್ಯಾಚುರಲ್ ಆಗಿದ್ದರೆ ಇನ್ನೂ ಬೆಟರ್ ಆಗಿರುತ್ತೆ. ಬಟ್ it's okay, ಎಲ್ಲ ಕಡೆ ಸಿಗಲ್ವಲ್ಲ, ಸೊ ಆರ್ಟಿಫಿಷಿಯಲ್ ಆಗಿದ್ದರೂ ಓಕೆ. ಅಲೋವೆರಾಯಿಂದ ನಮ್ಮ ಸ್ಕಿನ್ಗಾಗಲಿ, ನಮ್ಮ ಹೆಲ್ತ್ಗಾಗಲಿ, ನಮ್ಮ ಹೇರ್ಗಾಗಲಿ ತುಂಬ ಅಂದರೆ ತುಂಬಾ ಒಂದು ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ. ನೋಡಿ, ಈ ರೀತಿ ಇರಬೇಕು, ಎಷ್ಟು ಬೆಳ್ಳಗಿರಬೇಕು. ಇದನ್ನ ಯಾಕೆ ತೋರಿಸ್ತಿದ್ದೀನಿ ಅಂದರೆ, ಆರ್ಟಿಫಿಷಿಯಲ್ ಈ ಥರ ಬೆಳ್ಳಗಿದ್ರೆ ಅದು ಆರ್ಗ್ಯಾನಿಕ್ ಅಂತ, ಗ್ರೀನ್ ಕಲರ್ ಇದ್ದರೆ ಅದ್ರಲ್ಲಿ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ ಅಂತ. ಈ ರೀತಿ ಬೆಳ್ಳಗಿರೋದನ್ನೇ ಆದಷ್ಟು ಬೈ ಮಾಡಿ. ತುಂಬಾ ಮಾರ್ಕೆಟಲ್ಲಿ ಒಳ್ಳೊಳ್ಳೆ ಬ್ರ್ಯಾಂಡ್ಸಿಂದ ಸಿಗುತ್ತೆ. ಒಳ್ಳೊಳ್ಳೆ ಬ್ರ್ಯಾಂಡ್ದಾದರೆ ತುಂಬ ಕಾಸ್ಟ್ಲಿ ಆಗುತ್ತೆ, ಕಡಿಮೆ ಬ್ರ್ಯಾಂಡ್ದಾದರೆ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ. ಸೊ ನಾನೀಗ ಏನು ಮಾಡ್ತೀನಿ ಅಂದರೆ, ನಿಮ್ಮ ಇಷ್ಟ, ನೀವು ಯಾವುದಾದ್ರೂ ತೊಗೊಳ್ಳಿ. ಈ ಥರ ಆರ್ಗ್ಯಾನಿಕ್ ಆದರೆ ಇನ್ನೂ ಒಳ್ಳೆಯದು. ಮನೆ ಹತ್ರ ಬೆಳೆಸ್ಕೊಂಡ್ರೆ ಮನೆಗೆ ಒಂಥರ ಪಾಸಿಟಿವ್ ಎನರ್ಜಿ ಅಂತಾರಲ್ಲ, ಪಾಸಿಟಿವಿಟಿ ಕೂಡ ಮನೆ ಫುಲ್ ಇರುತ್ತೆ, ನಮಗೂ ಕೂಡ ಹೆಲ್ಪ್ ಆಗುತ್ತೆ. ಒಂದು ಪ್ಲ್ಯಾಂಟ್ ನೀವು ಎಲ್ಲ ಕಡೆ ಹಾಕೋಬೋದು. ಸಿಟಿಯಲ್ಲಿ ಕೂಡ ಇವಾಗ ಎಲ್ಲರೂ ಹಾಕ್ಕೊಂಡಿರ್ತಾರೆ, ನೋಡಿದ್ದೀನಿ ನಾನು. ಗಾಯ್ಸ್, ಈ ರೀತಿ ಉದ್ದುದ್ದ ಹೆಚ್ಕೋತಾ ಇದ್ದೀನಿ. ಈ ರೀತಿ ಉದ್ದುದ್ದ ಹೆಚ್ಕೊಂಡು ಫಸ್ಟು ನಾನೆಲ್ಲ ಮಿಕ್ಸಿಗೆ ಹಾಕ್ತೀನಿ ಈಗ. ಫ್ರೆಂಡ್ಸ್, ಇವಾಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ತಾ ಇದ್ದೀನಿ. ನಮಗೆ ಮಿಕ್ಸಿ ಜಾರಿಗೆ ಹಾಕೊಂಡು ರುಬ್ಬಕ್ಕೆ ಇಷ್ಟ ಇಲ್ಲ ಅನ್ನೋರು ಏನು ಮಾಡಿ ಅಂದರೆ, ಫುಲ್ಲು ಗ್ರೀನ್ ಇರುತ್ತಲ್ಲ, ಅದನ್ನೆಲ್ಲ ತೆಗ್ದು ಅದನ್ನೆಲ್ಲ ತೆಗೆದ್ಬಿಟ್ಟು ನೀವು ತಲೆಗೆ ಹಂಗೆ ಸವರ್ಕೋಬೋದು. ಅದು ಕೂಡ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ತೀನಿ. ಬಟ್ ಮಿಕ್ಸಿಯಲ್ಲಿ ರುಬ್ಕೊಂಡ್ರೆ ಅದ್ರಲ್ಲಿ ಸಿಪ್ಪೆಯಲ್ಲಿರೋವಂಥ ಅಂಶ ಎಲ್ಲ ನಮಗೆ ಕೂದಲಿಗೆ ಹೋಗೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಫ್ರೆಂಡ್ಸ್ ನೋಡಿ, ಈಗ ಚೆನ್ನಾಗಿ ನೀರು ಹಾಕ್ದಂಗೆ ಹಂಗೆ ರುಬ್ಬಿದ್ದೀನಿ, ಯಾವುದೇ ಥರ ನೀರು ಹಾಕಿಲ್ಲ ನಾನು. ಈ ರೀತಿ ಬಂದಿದೆ, ಫುಲ್ಲು ಗ್ರೀನಾಗಿ ಬಂದಿದೆ. ಗ್ರೀನಾಗಿ ಯಾಕೆ ಬಂದಿದೆ ಅಂದರೆ, ಅದ್ರದ್ದು ಎಲೆ ಇತ್ತಲ್ಲ ಅಲೋವೆರಾದು, ಅದು ರಿಮೂವ್ ಮಾಡಿಲ್ಲ ನಾನು, ಹಂಗೆ ಹಾಕಿದ್ದೀನಲ್ಲ, ಸೊ ಅದಕ್ಕೆ ಫುಲ್ ಗ್ರೀನ್. ಬನ್ನಿ, ಈಗ ಇದನ್ನು ಅಪ್ಲೈ ಮಾಡ್ತೀನಿ ಗಾಯ್ಸ್. ಈಗ ಬೆಳಗಿನ ಜಾವ 6 ಗಂಟೆ. ನೀವು ನಂಬ್ತೀರೋ ಇಲ್ಲ ನಂಗೆ ಗೊತ್ತಿಲ್ಲ, ಇವತ್ತು 6ಗೆ ಎದ್ದು ಇವತ್ತು ಮಾಡ್ತಿರೋ ಮೊದಲನೇ ಕೆಲಸ ಇದೇ ಆಗಿದೆ. ಸೊ ಎಸ್, ತಲೆ ಒಂಥರ ಫುಲ್ ಫಿಝಿ ಫಿಝಿ ಆಗಿತ್ತು, ನೈಸ್ ಇರಲಿಲ್ಲ. ಎಸ್, ನನಗೆ ನೈಸ್ ಕೂದಲು ಅಂದರೆ ಸಖತ್ ಇಷ್ಟ, ಫಸ್ಟಿಂದ ಕೂಡ ಅಷ್ಟೇ ನನಗೆ ನೈಸ್ ಕೂದಲು ಅಂದರೆ ಸಖತ್ ಇಷ್ಟ. ಸೊ ಹಾಗಾಗಿ ಒಂಥರ ಚೆನ್ನಾಗಿರುತ್ತೆ ಶೈನಿಂಗ್ ಆಗಿ ಅಂತ ನಾನು ಇಲ್ಲಿ ಬೆಳಗ್ಗೆ ಬೆಳಗ್ಗೆನೇ ಇದನ್ನೇ ಕೆಲಸ ಮಾಡ್ತಿದ್ದೀನಿ ಗಾಯ್ಸ್. ನೋಡಿ, ಈ ರೀತಿ ಇದನ್ನು ಅಪ್ಲೈ ಮಾಡೋಕ್ಕಿಂತ ಫಸ್ಟ್ ನಮ್ಮ ತಲೆಯಲ್ಲಿ ಸಿಕ್ಕಿದ್ರೆ ಸಿಕ್ಕೆಲ್ಲ ಬಿಡಿಸ್ಕೋಬೇಕಾಗುತ್ತೆ. ನೋಡಿ, ಇತ್ತೀಚೆಗೆ ನಾನು ಮೆಂತೆ ಹೇರ್ ಪ್ಯಾಕು, ಕೆಲವೊಂದು ಹೇರ್ ಪ್ಯಾಕೆಲ್ಲ ಮಾಡಿರೋದ್ರಿಂದ ಒಂದು ಸ್ವಲ್ಪ ಬೌನ್ಸಿ ಬೌನ್ಸಿ ಆಗಿದೆ, ದಪ್ಪ ಆಗ್ತಾಯಿದೆ ಕೂದಲು. ಟ್ರೈ ಮಾಡಿ, ನಾನು ತೋರಿಸೋಂತಹ ಹೋಮ್ ರೆಮಿಡಿ ನಿಜ ಯಾವುದು ಫೇಲ್ ಆಗೋಲ್ಲ, ಖಂಡಿತ ಟ್ರೈ ಮಾಡಿ, ಓಕೆನಾ? ಬನ್ನಿ, ಇವಾಗ ಇದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ನೆತ್ತಿ ಸಖತ್ ಉರಿತಾ ಇತ್ತು, ತಣ್ಣಗಾಗಲಿ, ತುಂಬ ಕೋಲ್ಡ್ ಅಲ್ವಾ, ತಣ್ಣಗಾಗಲಿ ಅಂತ ನೆತ್ತಿಗೆ ಹಾಕೊಂಡು ಎಣ್ಣೆ ಥರ ಮಾಡ್ಕೊಂಡು ತುಂಬ ಚೆನ್ನಾಗಿ ಒಂದು ಒಳ್ಳೆ ಫೀಲ್ ಕೊಡ್ತು ನನಗೆ. ಮೈಂಡ್ ಸಖತ್ ಫ್ರೆಶ್ ಅನಿಸ್ತಾ ಇತ್ತು. ನಿಮ್ಮ ಮೈಂಡ್ ಫ್ರೆಶ್ ಅನಿಸ್ಬೇಕು ಅಂದರೆ ಟ್ರೈ ಮಾಡಿ, ನೆತ್ತಿಗೆಲ್ಲ ಹಚ್ಕೋಬೋದು ನೀವು, ತಲೆ ಬುಡಕ್ಕೆಲ್ಲ. ಈ ರೀತಿ ಫುಲ್ಲು ಬರೀ ಕೂದಲಿಗೆ ಅಪ್ಲೈ ಮಾಡೋದಕ್ಕಿಂತ ಈ ರೀತಿ ಫುಲ್ಲು ತಲೆಗೆ ಹೋಗಂಗೆ ಮಾಡಿ ತುಂಬ ಚೆನ್ನಾಗಿ ಅನಿಸ್ತಾಯಿತ್ತು ನಂಗೆ ನಿಜವಾಗ್ಲೂ. ಒಂಥರ ಉರಿ ಉರಿ ಥರ ಅನಿಸ್ತಾಯಿತ್ತು ಕಣ್ಣೆಲ್ಲ, ಬಟ್ ಇದು ಹಚ್ಕೊಂಡ್ಮೇಲೆ ನಂಗೆ ತುಂಬ ಕೋಲ್ಡ್ ಥರ ಫೀಲ್ ಆಯಿತು, ಮೈಂಡ್ ಫ್ರೀ ಥರ ಫೀಲ್ ಆಗ್ತಾಯಿತ್ತು. ಟ್ರೈ ಮಾಡಿ, ಓಕೆನಾ ಫ್ರೆಂಡ್ಸ್? ನೆತ್ತಿಗೆ ಏನಕ್ಕೆ ಅಪ್ಲೈ ಮಾಡಿದ್ದು ಅಂದರೆ ಸ್ವಚ್ಛಗೊಳಿಸುತ್ತೆ, ಏನಾದರೂ ಕೊಳೆ ಇದ್ದರೆ ಹೋಗುತ್ತೆ, ಮೈಂಡ್ ಫ್ರೆಶ್ ಆಗುತ್ತೆ. ಮತ್ತಿದು ನ್ಯಾಚುರಲ್ ಕಂಡೀಷ್ನರ್ ಕೂಡ ಹೌದು, ಕಂಡೀಷ್ನರ್ ಆಗಿ ಖಂಡಿತವಾಗ್ಲೂ ಇದು ವರ್ಕ್ ಮಾಡುತ್ತೆ ಗಾಯ್ಸ್. ಈ ರೀತಿ ಹಿಂದೆ ಎಲ್ಲ ಬುಡಕ್ಕೆಲ್ಲ ಅಪ್ಲೈ ಮಾಡಿ, ನೆತ್ತಿ ಬುಡಕ್ಕೆಲ್ಲ ಅಪ್ಲೈ ಮಾಡೋದ್ರಿಂದ ನಾನು ಆಗಲೇ ಹೇಳ್ದಂಗೆ ಕೊಳೆ ಎಲ್ಲ ಹೋಗೋಕ್ಕೆ ಸಖತ್ ಹೆಲ್ಪ್ ಮಾಡುತ್ತೆ, ಒಂದೊಳ್ಳೆ ಮೈಂಡ್ ಫ್ರೆಶ್ ಥರ ಕೂಡ ಅನಿಸುತ್ತೆ. ಇದರಿಂದ ಏನು ಬೆನಿಫಿಟಪ್ಪ ಅಂದರೆ ನೆತ್ತಿಗೆ ಹಚ್ಚೋದ್ರಿಂದ ಕೂದಲು ಒಡೆಯೋದು ಕಡಿಮೆ ಆಗುತ್ತೆ, ಕೂದಲು ಒಡೆಯೋದು ಕಡಿಮೆ ಆಗುತ್ತೆ, ಮತ್ತು ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ ನೆತ್ತಿಗೆ ಅಪ್ಲೈ ಮಾಡೋದ್ರಿಂದ. ನಾನು ನೆನ್ಪಿಟ್ಕೊಳ್ಳಿ, ನೆತ್ತಿಗೆ ಅಪ್ಲೈ ಮಾಡೋದ್ರಿಂದ ಕೌಲು ಒಡೆಯುತ್ತೆ ಅಂತಾರಲ್ಲ, ಒಡೆಯೋದು ಕಮ್ಮಿ ಆಗಿ ನಮಗೆ ತುಂಬ ಹೇರ್ ಫಾಲ್ ಆಗ್ತಿದ್ರೆ ಹೇರ್ ಫಾಲ್ ಆಗೋದು ಕೂಡ ಕಡಿಮೆ ಆಗುತ್ತೆ ಗೈಸ್. ಕೂದಲು ಬೆಳೆಯೋಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಯಾಕೆ ಅಂದರೆ ಇದರಲ್ಲಿ ವಿಟಮಿನ್ ಸಿ ಮತ್ತು ಇ, ಬಿ ಮತ್ತು ಫೋಲಿಕ್ ಆಮ್ಲ ಹೆಚ್ಚಿರುತ್ತೆ ಗೈಸ್. ಮತ್ತು ಇದರಲ್ಲಿ ಕೋಲಿನ್ ಅನ್ನೋ ಅಂಶ ಜಾಸ್ತಿ ಇರೋದ್ರಿಂದ ನಮ್ಮ ಕೂದಲು ಬೆಳವಣಿಗೆಗೆ ತುಂಬ ಅಂದರೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ ಗೈಸ್. ನಾನು ಆಗಲೇ ಹೇಳ್ದಂಗೆ ಕೂದಲು ಉದುರೋದು ಕಡಿಮೆ ಆಗುತ್ತೆ, ಒಡೆಯೋದು ಕಡಿಮೆ ಆಗುತ್ತೆ ನೆತ್ತಿಗೆ ಅಪ್ಲೈ ಮಾಡೋದ್ರಿಂದ. ಹೊಸ ಕೂದಲು ಬರೋಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಕಂಡೀಷ್ನರ್ ಆಗಿ ಕೂಡ ವರ್ಕ್ ಮಾಡುತ್ತೆ, ಮೈಂಡ್ ಫ್ರೆಶ್ ಮಾಡುತ್ತೆ. ಫಿಝಿ ಫಿಝಿ ಆಗಿದ್ರೆ ಕೂದಲು ನಮಗೊಂಥರ ಶೈನಿಂಗ್ ಬೇಕು, ನೈಸ್ ಬೇಕು, ಸ್ಟ್ರೈಟನಿಂಗ್ ಬೇಕು ಅನ್ನೋರು ಕೂಡ ಖಂಡಿತವಾಗ್ಲೂ ಅಪ್ಲೈ ಮಾಡಿ. ನೈಸ್ ಬೇಕು, ಸ್ಟ್ರೈಟನಿಂಗ್ ಬೇಕು ಅನ್ನೋರು ನಾನು ಇನ್ನೊಂದು ನೆಕ್ಸ್ಟ್ ಅಪ್ಕಮಿಂಗ್ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅದು ಒಂದು ಒಳ್ಳೆ ಹೋಮ್ ರೆಮಿಡಿ, ಹಚ್ಚಿದ ತಕ್ಷಣ ಮೊದಲನೇ ದಿನವೇ ಶೈನಿಂಗ್ ಆಗುತ್ತೆ. ಆ ವಿಡಿಯೋ ಇನ್ನೇನು ಸದ್ಯದ್ರಲ್ಲಿ ಬರುತ್ತೆ. ನಂಗೆ ಗೊತ್ತಿಲ್ಲ ಈ ವಿಡಿಯೋ ಫಸ್ಟ್ ಹಾಕ್ತೀನೋ ಆ ವಿಡಿಯೋ ಫಸ್ಟ್ ಹಾಕ್ತೀನೋ, I think ಇದೇ ಫಸ್ಟ್ ಹಾಕಿ ಅದು ನೆಕ್ಸ್ಟ್ ಹಾಕ್ತೀನಿ. ಟ್ರೈ ಮಾಡಿ, ಓಕೆನಾ ಗೈಸ್? ನೋಡಿ, ನಾನು ಯಾವ ರೀತಿ ಅಪ್ಲೈ ಮಾಡಿದೆ ನೀವು ನೋಡ್ಬೋದು. ಕೂದಲಿಗೆ ಅಷ್ಟೇ ಅಲ್ಲದೆ ನತ್ತಿಗೆ ಅಪ್ಲೈ ಮಾಡಬೇಕು, ಕೂದಲು ಬೆಳೆಯೋಕ್ಕೆ ಹೆಲ್ಪ್ ಆಗುತ್ತೆ. ಗಿಡಕ್ಕೆ ನೀರು ಹಾಕಿದ್ರೇ ಅಲ್ವಾ ಕೂದಲು ಬೆಳೆಯೋದು.
ಸಾರಿ, ಗಿಡ ಬೆಳೆದು ಹೂವು ಬಿಡೋದು ಅದರಲ್ಲಿ. ಸೊ ಹಾಗೆ ನಮ್ಮ ಕೂದಲು ಚೆನ್ನಾಗಿರಬೇಕು ಅಂದರೆ ಈ ಎರಡು ಇಂಪಾರ್ಟೆಂಟ್ ತಿಳ್ಕೊಳ್ಳಿ. ತುದಿಗೆ ಮತ್ತು ನೆತ್ತಿಗೆ, ತುದಿಗೆ ಮತ್ತು ಬುಡಕ್ಕೆ ಎರಡೂ ಕೂಡ ಚೆನ್ನಾಗಿ ಎಣ್ಣೆ ಆಗಲಿ ಹೇರ್ ಪ್ಯಾಕ್ ಆಗಲಿ ನಾವೇನು ಅಪ್ಲೈ ಮಾಡ್ತೀವೋ ಕರೆಕ್ಟಾಗಿ ಚೆನ್ನಾಗಿ ಅಪ್ಲೈ ಮಾಡೋದ್ರಿಂದ. ಫ್ರೆಂಡ್ಸ್, ನಾವು ಮಾರ್ಕೆಟಲ್ಲಿ ಜಾಸ್ತಿ ದುಡ್ಡು ಕೊಟ್ಟು ಕೆಮಿಕಲ್ ಇರುವಂಥ ಹೇರ್ ಪ್ಯಾಕು, ಹೇರ್ ಆಯಿಲ್ ಎಲ್ಲ ಯೂಸ್ ಮಾಡೋದಕ್ಕಿಂತ ಈ ರೀತಿ ಮನೆಯಲ್ಲೇ ಸಿಗುವಂತಹ ಹೋಮ್ ರೆಮಿಡಿ ಟ್ರೈ ಮಾಡಿ. ನಾನು ಆಗಲೇ ಹೇಳ್ದಂಗೆ ಕೂದಲು ತುದಿಗೆ ಮತ್ತು ಕೂದಲು ಬುಡಕ್ಕೆ ಜಾಸ್ತಿ ಅಪ್ಲೈ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ. ನಿಮ್ಮ ಅನಿಸಿಕೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸಿ. ನೆಕ್ಸ್ಟ್ ಯಾವ ವಿಡಿಯೋ ಬೇಕೋ ಅದನ್ನೂ ಕೂಡ ಬರ್ದು ತಿಳಿಸೋದ್ರಿಂದ ಹೆಲ್ಪ್ ಆಗುತ್ತೆ. ಈ ರೀತಿ ಫುಲ್ಲು ಕಟ್ಕೊಂಬಿಟ್ಟು ಒಂದು ಕ್ಲಿಪ್ ಹಾಕ್ಕೊಳ್ಳಿ. ಇದು ಗರ್ಲ್ಸ್ ಅಷ್ಟೇ ಅಲ್ಲದೆ ಬಾಯ್ಸ್ ಕೂಡ ಅಪ್ಲೈ ಮಾಡ್ಬೋದು, ಓಕೆನಾ? ನಿಮಗೆ ಇದು ಸ್ವಲ್ಪ ಇರಿಟೇಷನ್ಸ್ ಥರ ಅನಿಸಿದ್ರೆ ನೀವು ಇದಕ್ಕೆ ಕವರ್ ಕೂಡ ಹಾಕೋಬೋದು. Okay guys, bye. Thank you so much video ನೋಡಿದ್ದಕ್ಕೆ. ನೋಡಿ, ಫುಲ್ಲು ನಂದು ಸ್ವಲ್ಪ ಹೇರ್ ಕೆಟ್ಟೋಗ್ಬಿಟ್ಟಿದೆ, ಅದಕ್ಕೆ ಅಪ್ಲೈ ಮಾಡಿದ್ದು, ಅಂದರೆ ಡ್ಯಾಮೇಜ್ ಆಗಿದೆ, ಓಕೆನಾ? ಹಿಂದೆ ಎಲ್ಲ ನೋಡಿ ಈ ರೀತಿ.